ಬ್ರಹ್ಮನೇ ಬರೆದಿರುವೆ ಏನು ನಿನ್ನ ಲೀಲೆ.
70ರ ಇಳಿ ವಯಸ್ಸಿನಲ್ಲೂ ಕುಂದದ ಜೀವನೋತ್ಸಾಹ. ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡಿ ಸ್ವಾವಲಂಬಿ ಬದುಕು ನಡೆಸುತ್ತಿರುವ ಗಟ್ಟಿಗಿತ್ತಿ. ಈ ಅಜ್ಜಿಯ ವಯಸ್ಸು ಸುಮಾರು 70 ದಾಟಿರಬಹುದು. ವಯಸ್ಸಾಯಿತು, ಇನ್ನೇನು ದುಡಿಯುವ ಅವಶ್ಯಕತೆ ಇಲ್ಲ, ಮಕ್ಕಳು ನನ್ನನ್ನು ಸಾಕ್ತಾರೆ ಎಂಬ ಯಾವ ಅಭಿಲಾಷೆಯನ್ನು ಇಟ್ಟುಕೊಳ್ಳದೆ ತನ್ನ ಇಳಿ ವಯಸ್ಸಿನಲ್ಲೂ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡುತ್ತಾ ಸ್ವಾವಲಂಬಿ ಜೀವನವನ್ನ ನಡೆಸುತ್ತಿದ್ದಾರೆ. ಈ ಕುರಿತ ವಿಡಿಯೋವೊಂದು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು, ಅಜ್ಜಿಯ ಸ್ವಾವಲಂಬಿ ಜೀವನವನ್ನ ಎಲ್ಲರೂ ಶ್ಲಾಘಿಸಿದ್ದಾರೆ. ಜೀವನದಲ್ಲಿ ಒಂದು ಸಣ್ಣ ಕಷ್ಟ ಬಂದರೂ ಸಾಕು, ಜೀವನವೇ ಸಾಕಾಗಿದೆ ಎಂದು ಜೀವನದಲ್ಲಿ ಉತ್ಸಾಹವನ್ನೇ ಕಳೆದುಕೊಳ್ಳುವ ಈಗಿನ ಪೀಳಿಗೆಯ ಜನರ ಮಧ್ಯೆ ಇಲ್ಲೊಬ್ಬರು ವೃದ್ಧೆ ವಯಸ್ಸಾದರೆ ಏನಂತೆ, ದುಡಿಯುವ ಹುಮ್ಮಸ್ಸು, ಜೀವನೋತ್ಸಾಹ ನನ್ನಲ್ಲಿದೆ ಎನ್ನುತ್ತಾ ತನ್ನ ಇಡೀ ವಯಸ್ಸಿನಲ್ಲೂ ಪೆಟ್ರೋಲ್ ಬಂಕ್ ಒಂದರಲ್ಲಿ ಕೆಲಸ ಮಾಡುತ್ತಾ ಜೀವನವನ್ನ ಸಾಗಿಸುತ್ತಿದ್ದಾರೆ. ವಯಸ್ಸಾಯಿತು, ಇನ್ನೇನು ಕೆಲಸ ಮಾಡುವ ಅವಶ್ಯಕತೆ ನನಗಿಲ್ಲ, ನನ್ನ ಮಕ್ಕಳು ನನ್ನನ್ನು ಸಾಕುತ್ತಾರೆ, ಮನೆಯಲ್ಲಿ ಆರಾಮವಾಗಿ ಇದ್ರಾಯಿತು ಎಂದು ಯೋಚಿಸದೆ ಇದ್ದಿಷ್ಟು ದಿನ ಸ್ವಾವಲಂಬಿ ಜೀವನವನ್ನ ನಡೆಸಬೇಕೆಂದು ಪೆಟ್ರೋಲ್ ಬಂಕ್ನಲ್ಲಿ ರಾತ್ರಿ ಪಾಳಿಯ ಕೆಲಸ ಮಾಡಿ ಜೀವನ ನಡೆಸುತ್ತಿದ್ದಾರೆ. ಇವರ ಈ ಸ್ಫೂರ್ತಿದಾಯಕ ಕಥೆಯ ವಿಡಿಯೋವೊಂದು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗುತ್ತಿದೆ.
ಬ್ರಹ್ಮನೇ ಬರೆದಿರುವೆ ಏನು ನಿನ್ನ ಲೀಲೆ, ಅರ್ಥವಿಲ್ಲದ ಬಾಳು ಏಕಯ್ಯ. ನಿತ್ಯ ನಾ ಸುರಿಸಿರುವೆ ಕಂಬನಿಯ ಧಾರೆ, ತಾಯ ಕಾಣದೆ ತಾಳಲಾರದೆ, ಹೆತ್ತವಳು ನಿನಗಿಲ್ಲವೇ ವಾತ್ಸಲ್ಯದ.